ವಿನಂತಿಗಳು. ಕಾರ್ಯಕ್ರಮಕ್ಕೆ ಸಹಕಾರಿಯ ಸಾಧನಗಳಿಗೆ ಗ್ರಾಹಕರು ಮತ್ತು ಷೇರುದಾರರು ಮತ್ತು ಠೇವಣಿದಾರರು ಮತ್ತು
ಹನ್ನೊಂದನೇ ವರ್ಷದ ಸಹಕಾರಿಯ ವಾರ್ಷಿಕ ಮಹಾಸಭೆ, ಐವತ್ತಾರು ಲಕ್ಷ ರೂಪಾಯಿ ನಿವ್ವಳ ಲಾಭ, ಶೇಕಡ ಹದಿನೆಂಟರಷ್ಟು ಹಂಚಿಕೆ. ಅಧ್ಯಕ್ಷರು ಅಮರೇಗೌಡ ನಕ್ಕುಂದಿ. ಮೌಳಿನಗರದ ಆರ್ಜಿ ಕ್ಯಾಂಪ್ ರಸ್ತೆಯಲ್ಲಿರುವ ಗಾಂಧಿ ಮೆಮೋರಿಯಲ್ ಕಾಲೇಜು ಸಭಾಂಗಣದಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ನಿಯಮಿತದ ಹನ್ನೊಂದನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ಸಹಕಾರಿ ಅಧ್ಯಕ್ಷರಾದ ಅಮರೇಗೌಡ ನಕ್ಕುಂದಿ ಕಾರ್ಯಕ್ರಮವನ್ನು ಶನಿವಾರ ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಸಹಕಾರಿಯು ಕಳೆದ ಹನ್ನೊಂದು ವರ್ಷಗಳಿಂದ ಸದಸ್ಯರಿಗೆ ಅಗತ್ಯವಿರುವ ವಿವಿಧ ಉದ್ದೇಶಗಳಿಗೆ ಆರ್ಥಿಕ ನೆರವನ್ನು ನೀಡುವುದರ ಜೊತೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಆರ್ಥಿಕ ನೆರವನ್ನು ನೀಡುವುದರ ಜೊತೆಗೆ ಸಾಮಾಜಿಕ ಶೈಕ್ಷಣಿಕವಾಗಿ ಅಗತ್ಯ ನೆರವನ್ನು ನೀಡುತ್ತಾ ಬಂದಿದೆ. ನಮ್ಮ ಸಹಕಾರಿ ಸಂಘವು ಆರಂಭ ವರ್ಷದಿಂದ ಸದಸ್ಯರಿಗೆ ಸೇಫ್ ಲಾಕರ್ ಸೌಲಭ್ಯ ಮತ್ತು ಪರಸ್ಪರ ಸಹಕಾರ, ಹಿತಚಿಂತನೆ ಹಾಗೂ ಗ್ರಾಹಕರ ಉತ್ತಮ ವ್ಯವಹಾರದಿಂದ ನಮ್ಮ ಸಹಕಾರಿಯು ಈ ವರ್ಷ ಉತ್ತಮ ಪ್ರಗತಿಯನ್ನ ಸಾಧಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಐವತ್ತೇಳು ಲಕ್ಷ ಷೇರು ಬಂಡವಾಳ, ಠೇವಣಿಗಳು ಇಪ್ಪತ್ತೊಂದು ಕೋಟಿ ಒಂಬತ್ತು ಲಕ್ಷ, ಸದಸ್ಯರಿಗೆ ಹತ್ತೊಂಬತ್ತು ಕೋಟಿ ಐವತ್ತೈದು ಲಕ್ಷಗಳಷ್ಟು ಸಾಲ ಮತ್ತು ಮುಂಗಡಗಳನ್ನು ನೀಡಿದ್ದೇವೆ. ಸದಸ್ಯರ ಹಾಗೂ ಸಿಬ್ಬಂದಿಗಳ ಸಹಕಾರದಿಂದ ಈ ಸಾಲಿನಲ್ಲಿ ನಮ್ಮ ಸಹಕಾರಿಯು ಐವತ್ತಾರು ಲಕ್ಷ ರೂಪಾಯಿ ತೊಂಬತ್ಮೂರು ಸಾವಿರ ನಿವ್ವಳ ಲಾಭವನ್ನು ಹೊಂದಿದೆ. ಸದಸ್ಯರಿಗೆ ಲಾಭಾಂಶದಲ್ಲಿ ಶೇಕಡ ಹದಿನೆಂಟರಷ್ಟು ಹಂಚಿಕೆ ಮಾಡಲಾಗುವುದು ಎಂದು ಸಭೆಯಲ್ಲಿ ತಿಳಿಸಿದರು.
ಸಲ್ಲಿಸುತ್ತಾ, ಸಹಕಾರಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಸನಬದ್ಧ ಲೆಕ್ಕ ಪರಿಶೋಧನೆಯನ್ನು ಪ್ರದೀಪ್ ಅಂಡ್ ಜೋಗಿ ಅಂಡ್ ಕಂಪನಿಯವರು ಲೆಕ್ಕ ಪರಿಶೋಧನೆ ಕೈಗೊಂಡು ಲೆಕ್ಕ ಪರಿಶೋಧನೆಯನ್ನು ಮಾಡಿ ಮತ್ತು ಮಾರ್ಗದರ್ಶನವನ್ನು ಸಹಕಾರಿಯ ಲೆಕ್ಕಪತ್ರಗಳ ಕರ್ನಾಟಕ ಸಹಕಾರ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತೇಳು ಇದರ ನಿಯಮಗಳಿಗೆ ಅನುಗುಣವಾಗಿ ನಿರ್ವಹಣೆ ಕೊಟ್ಟಿರ್ತಾರೆ. ಕೃತಜ್ಞತೆಗಳು. ನಮ್ಮ ಸಹಕಾರಿಯ ವರ್ಷಗಳ ಪ್ರಗತಿಯು ಸಾಧನೆಯಲ್ಲಿ ಪರಮ ಪೂಜ್ಯರು ಮತ್ತು ಆಗ ಗುರು ಹಿರಿಯರುಗಳ ಸಹಕಾರಿಯ ವತಿಯಿಂದ ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಸಹಕಾರಿಯ ಅಭಿವೃದ್ಧಿಗೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಲಹೆ ಸೂಚನೆಗಳನ್ನು ನೀಡುತ್ತಾ ಬಂದಿರುವ ಸ ಕರ್ನಾಟಕ ಸಂಯುಕ್ತ ಸಹಕಾರಿಯವರಿಗೂ ಮತ್ತು ರಾಯಚೂರು ಜಿಲ್ಲಾ ಸೌಹಾರ್ದ ಸಹಕಾರಿಯ ಒಕ್ಕೂಟದ ನಿರ್ದೇಶಕ ಮಂಡಳ ಆದರಿಗೂ ನನ್ನ ಹೃದಯಪೂರ್ವಕ ನಮ್ಮ ಬ್ಯಾಂಕಿನ ಪರವಾಗಿ, ನಿರ್ದೇಶಕರ ಮಂಡಳಿಯ ಪರವಾಗಿ ಸಹಕಾರವನ್ನು ಕೊಟ್ಟಿರ್ತಕ್ಕಂಥವರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು. ಮತ್ತು ಸಕಾಲಕ್ಕೆ ಸಹಕಾರಿಯ ವ್ಯವಹಾರಗಳಿಗೆ ಸಹಕಾರ ಸಲಹೆ ಮತ್ತು ನೀಡುತ್ತಿರುವ R D C C bank, Bilagi bank, S B I bank, Karnataka Grameena bank ಮತ್ತು I C I C bank ಮತ್ತು ಎಸ್ ಬ್ಯಾಂಕ್, ಮಾನ್ವಿ ಪಟ್ಟಣ ಸಹಕಾರಿ ಬ್ಯಾಂಕ್ ಮತ್ತು ಕೆನರಾ ಬ್ಯಾಂಕ್, ಇವೆಲ್ಲ ಬ್ಯಾಂಕ್ಗಳಿಗೂ ನಮಗೆ ಸರಿಯಾಗಿ ಸರಿಯಾಗಿ ಸ್ಪಂದನೆ ನೀಡತಕ್ಕಂಥ ಅವರೆಲ್ಲರಿಗೂ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳು. ಹನ್ನೊಂದು ಹತ್ತನೇ ವರ್ಷದ ಅವಧಿ ಮುಗಿದ ನಂತರ ಈ ಹನ್ನೊಂದನೇ ವರ್ಷದ ಅವಧಿಯಲ್ಲಿ ಐವತ್ತಾರು ಲಕ್ಷ ತೊಂಬತ್ಮೂರು ಸಾವಿರ ರೂಪಾಯಿ ನಿವ್ವಳ ಲಾಭವನ್ನು ಹೊಂದಿದೆ. ಮತ್ತು ಈ ವರ್ಷದ ಅವಧಿಯಲ್ಲಿ ನಾವು ಗ್ರಾಹಕರಿಗೆ ಹದಿನೆಂಟು ಪರ್ಸೆಂಟ್ ಡಿವಿಡೆಂಟ್ ಫಂಡ್ ಕೊಡಲು ಮ- ಮ- ಆಡಳಿತ ಕಮಿಟಿಯವರು ತೀರ್ಮಾನ ಮಾಡಿರೋದ್ರಿಂದ ಘೋಷಣೆ ಮಾಡಲಾಗಿದೆ.
ಮತ್ತು ಈ ರೀತಿಯಾಗಿ ಅದಲ್ಲದೆ ನಮ್ಮ ಸಹಕಾರಿಯು ಒಂದು ಸ್ವಂತ ಜಾಗವನ್ನು ಇಪ್ಪತ್ತೆರಡರಲ್ಲಿ ಖರೀದಿ ಮಾಡಿದ್ದೇವೆ. ಅದು ಮುಂದಿನ ದಿನಮಾನಗಳಲ್ಲಿ ಕಟ್ಟಡಕ್ಕೆ ಅನ್ನ ಅನುಮೋದನೆಯನ್ನು ನಮ್ಮ ಎಲ್ಲ ನಿರ್ದೇಶಕ ಮಂಡಳಿಗಳು ಒಂದು ವರ್ಷ ನೆಕ್ಸ್ಟ್ ಆದ ಮೇಲೆ ಮಾಡೋಣ ಅಂತ ಅನ್ನೋದಕ್ಕಾಗಿ ಹಂಗೆ ಇಟ್ಟಿರ್ತೇವೆ. ನೆಕ್ಸ್ಟ್ ಮುಂದಿನ ಮಾನದಲ್ಲಿ ನಾವು ಆ ಕಟ್ಟಡವನ್ನು ಕಟ್ಟಲಿಕ್ಕೆ ಅನುಕೂಲ ಮಾಡಿಕೊಡ್ತಾರೆ ಅಂತ ನಾನು ಆಶಿಸುತ್ತೇನೆ.
ಈ ಕಾರ್ಯಕ್ರಮದಲ್ಲಿ ವೇದಮೂರ್ತಿ ಶ್ರೀ ಗುರುಬಸಯ್ಯ ಸ್ವಾಮಿ ಬಲಟಗಿ ಅವರು ಆಶೀರ್ವಚನ ನೀಡಿ ಸಹಕಾರಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ನಂತರ ಸಹಕಾರಿಯ ಉತ್ತಮ ಸದಸ್ಯರಿಗೆ ಹಾಗೂ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಸಹಕಾರಿಯ ನಿರ್ದೇಶಕರಾದ ಶರಣಪ್ಪಗೌಡ ನಕ್ಕುಂದಿ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ವೇದಿಕೆಯಲ್ಲಿ ಸಹಕಾರಿ ಅಧ್ಯಕ್ಷರಾದ ಅಮರೇಗೌಡ ನಕ್ಕುಂದಿ, ಉಪಾಧ್ಯಕ್ಷರಾದ ಸಂಗಯ್ಯ ಸ್ವಾಮಿ, ಬಸಪ್ಪ ಕಂದಕಲ್, ಕಾನೂನು ಸಲಹೆಗಾರರಾದ ಸಿದ್ದಲಿಂಗಪ್ಪ ವಕೀಲರು, ಸಿಇಒ ಬಸವರಾಜ್ ಗೌಡ ಸೇರಿದಂತೆ ಸಹಕಾರಿಯ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ಮೇಟಿ, ಬಸಯ್ಯ ಸ್ವಾಮಿ, ವೆಂಕನಗೌಡ ದೇವತ್ಗಲ್, ವೆಂಕಟೇಶ್ ಮರಾಠ್, ಮಲ್ಲಿಕಾರ್ಜುನ್ ಗೌಡ, ವೀರೇಶ್ ಯಾದವ್, ರಾಮಣ್ಣ ಬಸಣ್ಣ, ಮಾರುತಿ ನಕ್ಕುಂದಿ, ಮಲ್ಲಿಕಾರ್ಜುನ್ ಎನ್, ಸೈಯದ್ ಬಾಬಾ ಮಾನ್ವಿ ಸೇರಿದಂತೆ ಸಹಕಾರಿಯ ಸದಸ್ಯರು ಮತ್ತು ಪಿಗ್ಮಿ ಏಜೆಂಟರು ಇನ್ನಿತರರು ಇದ್ದರು.
ಸರ್ಕಾರಿ ಬ್ಯಾಂಕ್ನಲ್ಲಿ ಸರಿಯಾದ ಸಮಯಕ್ಕೆ ನಾವು ಹೋದಂಥ ಸಂದರ್ಭದಲ್ಲಿ ನಮಗೆ ಹನ್ನೆರಡು ಅಡೆತಡೆಗಳು ಬರ್ತವೆ. ಸರಳವಾಗಿ ಒಂದು ಸಾಲದ ವ್ಯವಸ್ಥೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಇವೇನಿವತ್ತು ಸಹಕಾರ ಸಂಸ್ಥೆಗಳು ಹುಟ್ಟಿದವು, ಅದಕ್ಕೆಲ್ಲ ಕಾರಣಕರ್ತರಂದ್ರೆ ನಮ್ಮ ಸಿದ್ದನಗೌಡರು. ಅವ್ರ ಫೋಟೋ ಇದೆಯಲ್ಲ ಅಲ್ಲಿ, ಅವರು ಅವರು ಮಾಡಿರ್ತಕ್ಕಂಥ ಅವತ್ತಿನ ಈ ಹುಟ್ಟಾಕಿರ್ತಕ್ಕಂಥ ಸಹಕಾರಿ ಕ್ಷೇತ್ರ ಇವತ್ತಿಷ್ಟು ಹೆಮ್ಮರವಾಗಿ ಬೆಳೆದದ. ಇದಕ್ಕೆಲ್ಲ ಕಾರಣಕರ್ತರು ಅವರು. ಯಾಕಪ್ಪ ಅಂದ್ರೆ ಇವತ್ತು ಒಬ್ಬ ಮನುಷ್ಯಗೆ ಎಷ್ಟೇ ನಂದು ಆಸ್ತಿ ಇದ್ರೂ ಸಹಿತ ನನ್ನ ಸಮಯಕ್ಕೆ ಬಂದಾಗ ಒಂದು ಸಾವಿರ ಸಿಗೋದನ್ನು ಕಷ್ಟ. ಅಂತ ನಿಟ್ಟಿನಲ್ಲಿ ಇಂಥ ಒಂದು ಸಹಕಾರಿ ಸಂಸ್ಥೆಗಳು ಜನರಿಗೆ ಅಪಾರ ಸೇವೆಯನ್ನು ಒದಗಿಸುವ ಮುಖಾಂತರ ಭಾರತದ ಆರ್ಥಿಕತೆಗೆ ಭದ್ರ ಬುನಾದಿಯಾಗಿ ನಿಂತಿರ್ತಕ್ಕಂಥ ಕ್ಷೇತ್ರ ಅಂದ್ರೆ ಸಹಕಾರಿ ಕ್ಷೇತ್ರ. ಆ ನಿಟ್ಟಿನಾಗ ಎಲ್ಲ ರೀತಿಯ ಸರಳತೆಯಿಂದ ಸಾಲಗಳು ಸಿಗ್ತಕ್ಕಂಥ ವ್ಯವಸ್ಥೆ, ಎಲ್ಲ ಮರುಪಾವತಿ ಆಗಿರ್ಬೋದು, ಎಲ್ಲ ಕೂಡ ಗ್ರಾಹಕರು ಅನುಕೂಲಕ್ಕೆ ಸರಿಯಾದ ಟೈಮಿಗೆ ತಗೊಂಡು ಅದನ್ನು ವಾಪಸ್ ಮಾಡಿದಂಥ ಸಂದರ್ಭದಲ್ಲಿ ಈ ಒಂದು ಇಂಥ ಸಂಸ್ಥೆಗಳು ಏಳಿಗೆ ಆಗಲಿಕ್ಕೆ ಸಾಧ್ಯ.